ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದ congress ಅಭ್ಯರ್ಥಿ ಸುನೀಲ್ ಬೋಸ್ ಪರವಾಗಿ ಶಾಸಕ ಅನಿಲ್ ಚಿಕ್ಕಮಾದು ಎಚ್ಡಿಕೋಟೆ ತಾಲೂಕಿನ ಜಿಬಿ ಸಗರೂರು ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಚುನಾವಣಾ ಪ್ರಚಾರವನ್ನು ಕೈಗೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ congress ಪಕ್ಷವು ನುಡಿದಂತೆ ನಡೆಯುವ ಪಕ್ಷ. ನಾನು ಶಾಸಕನಾಗಿ ತಾಲೂಕಿನ ಪ್ರತಿ ಗ್ರಾಮಗಳಿಗೂ ಸುಮಾರು ಎರಡು ಮೂರು ಬಾರಿ ಭೇಟಿ ಮಾಡಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ನಮ್ಮ ತಾಲೂಕು ಇನ್ನೂ ಸಹ ಹೆಚ್ಚು ಹೆಚ್ಚು ಅಭಿವೃದ್ಧಿ ಹೊಂದಲು ನಮ್ಮ ಪಕ್ಷದ ಅಭ್ಯರ್ಥಿಯಾದ ಸುನೀಲ್ ಬೋಸ್ ಅವರಿಗೆ ಅತಿ ಹೆಚ್ಚಿನ ಮತ ನೀಡಿ ಗೆಲ್ಲಿಸಬೇಕು ಹಾಗೂ ನಮ್ಮ congress ಕಾರ್ಯಕರ್ತರು ನಮ್ಮ ಸರ್ಕಾರದ ಜನಪರ ಕೆಲಸಗಳನ್ನು ಜನಸಾಮಾನ್ಯರಿಗೆ ತಿಳಿಸುವ ಮೂಲಕ ನಮ್ಮ ಬೂತ್ ನಮ್ಮ ಹೊಣೆ ಎಂದು ತಮ್ಮ ತಮ್ಮ ಬೂತ್ಗಳಲ್ಲಿ ಅತ್ಯಧಿಕ ಮತಗಳನ್ನು ಪಡೆಯುವಂತೆ ಪ್ರಾಮಾಣಿಕ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು.
ಸಿಲಿಂಡರ್ ಬೆಲೆ ನಾವು ನಾವಿದ್ದಾಗ ಎಷ್ಟಿತ್ತು? ಇನ್ನೂರು ಮುನ್ನೂರು ರೂಪಾಯಿ ಗೊತ್ತು, ಸಬ್ಸಿಡಿ ಕೊಡ್ತಿದ್ದೋ ನಾವು. ಅದನ್ನ ಕಿತ್ತಾಕಿದ್ರು ಕೇಂದ್ರ ಸರ್ಕಾರದವರು. ಅಡಿಗೆ ಎಣ್ಣೆ ಎಷ್ಟಾಗೈತೆ? ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಇತ್ತು, ಇನ್ನೂರು ರೂಪಾಯಿ ಮಾಡವ್ರೆ ಅಲ್ವಾ? ಚಿನ್ನದ ಬೆಲೆ ಎಷ್ಟಿತ್ತು? ಹಾ, ಈಗ ಎಷ್ಟಾಗೈತೆ? ನಿಮ್ ದುಡ್ಡೆಲ್ಲ ತಗೊಂಡೋಗಿ ಯಾರು ಕೊಡ್ತವ್ರೆ? ನಿಮ್ಗೆ ಬರೆ ಆಗ್ತಕ್ಕಂಥ ಕೆಲಸ bjp ಅವ್ರು ಮಾಡ್ತವ್ರೆ. ನಾವು ನಿಮ್ ದುಡ್ಡನ್ನ ತಗೊಂಡು ನಿಮ್ಗೆ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ನಾವು congress ಪಕ್ಷದವರು ಮಾಡ್ತಾ ಇದೀವಿ. ಇವತ್ತು ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಂಗೆ siddaramaiah ಸಾಹೇಬ್ರು ಡಿ ಕೆ ಸಿಕ್ಕಿದ್ರೆ ಪ್ರಧಾನಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದ್ರೆ ಖರ್ಗೆ ಸಾಹೇಬ್ರು ನೂರಕ್ಕೆ ನೂರು ಪ್ರಧಾನಿ ಆಗ್ತಕ್ಕಂಥ ಅವಕಾಶ ಇದೆ. ಈ ಮುಖಾಂತರ ತಮ್ಮೆಲ್ರಿಗೂ ಕೂಡ ಮನವಿ ಮಾಡೋದು, ಇಷ್ಟೆಲ್ಲ ನೀವು ಹೇಳ್ಬೇಕು, ಜನಗಳಿಗೆ ಹೇಳಿ ಅಂತಾನೆ ನಾನು ನಿಮ್ಗೆ ಹೇಳಿದ್ದು. ಇವತ್ತು ಮನೆ ಕೊಟ್ಟವ್ರು congress, ಅಕ್ಕಿ ಕೊಟ್ಟವ್ರು congress, ಉಳುವವನ್ಗೆ ಭೂಮಿ ಒಡೆಯ ಮಾಡಿದ congress, ನರೇಗಾ ಯೋಜನೆ ತಂದಿದ್ congress. ಇಷ್ಟೆಲ್ಲ ನಾವು ಮಾಡಿದ್ಮೇಲೆ bjp ಅವರು ಯಾವ್ದಾದ್ರು ಒಂದ್ ಕೆಲಸ ಜನಗಳಿಗೆ ನಾವು ಇಂಥದ್ದು ಒಳ್ಳೆ ಕೆಲಸ ಮಾಡಿದೀವಿ ಅಂತ ಅವ್ರು ಹೇಳಿ, ಯಾವ್ದು ಕೂಡ ಒಂದ್ ಕೆಲಸನೂ ಕೂಡ ಒಳ್ಳೆ ಕೆಲಸ ಮಾಡಿಲ್ಲ. ಇವತ್ತು congress ಪಕ್ಷ ಹಿಂದೆಯಿಂದನೂ ಕೂಡ ಬಡವ್ರ ಪರವಾಗಿ, ರೈತರ ಪರವಾಗಿ, ಹಿಂದುಳಿದ ಪರವಾಗಿ, ಎಲ್ಲಾ ಪರವಾಗಿ ನಿಂತಿರ್ತಕ್ಕಂಥ ಪಕ್ಷ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ಮಾಡ್ತಿರೋದು. ನಾವು ತಗೊಂಡು ಹೋಗ್ಬಿಟ್ಟು ನಮ್ಮಲ್ಲಿ ಯಾರು ಅದಾನಿ ಅಂಬಾನಿಗಳು ಇಲ್ಲ, ನಮ್ಮ ಪಕ್ಷದಲ್ಲಿ ಯಾರು ಕೂಡ ಎಲ್ಲ ನಾವು ಕೂಡ B P L M L ಎಗಳೇ ಆಗಿ ಬಂದಿರ್ತಕ್ಕಂಥವ್ರು. ಯಾವತ್ತೂ ಕೂಡ ದುಡ್ಡು ಕಾಸು ಬಂದಿಲ್ಲ, ಅಭಿವೃದ್ಧಿ ಮಾಡ್ತಿದೀವಿ. ಇವತ್ತು ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನಾನು ಕೂಡ ಈ ತಾಲೂಕಿನಲ್ಲಿ ಉತ್ತಮವಾಗಿ ಸೇವೆಯನ್ನ ಮಾಡಿದೀವಿ. ತಾವೆಲ್ಲ ಅರ್ಥ ಮಾಡ್ಕೊಳ್ಳಿ. ಇವತ್ತು congress ಪಕ್ಷ ಬಡವ್ರ ಪರವಾಗಿರ್ತಕ್ಕಂಥ ಪಕ್ಷ. ಇವತ್ತು ನನ್ಗೂ ಕೂಡ ಒಬ್ರು ಸಾಥ್ ಬೇಕು. ಎಲ್ಲಾನು ಕೂಡ ಎಂ ಎಲ್ ಎನೇ ಅನುದಾನಗಳನ್ನ ತಂದು ಹಾಕಲ್ಲ, ಕೇಂದ್ರ ಸರ್ಕಾರದಿಂದ ಅನುದಾನಗಳನ್ನ ಬೇಕು. ತಂದೆಯವರು ಧ್ರುವಣ್ ಸಾಹೇಬ್ ಇದ್ದಂತ ಸಂದರ್ಭದಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತಿದ್ರು. ಇಬ್ರು ಜೋಡೆತ್ತು ತರ ಅವ್ರ ಅನುದಾನ ಅವ್ರ ಹಾಕೋರು, ತಂದೆಯವರ ಅನುದಾನ ತಂದೆಯವ್ರ ಹಾಕೋರು. ನಾನು ಒಬ್ನೇ ಇಡೀ ತಾಲೂಕಲ್ಲಿ ಮುನ್ನೂರ ಮೂವತ್ತೇಳಿಗೂ ನಂದೇ ಅನುದಾನ, ಏನೇ ಮಾಡಿದ್ರೆ ನಾನೇ ಕೆಲಸ ಮಾಡ್ಬೇಕು. ಅದ್ ಆದ್ರೆ ಈ ಸತಿ ಆಗದ್ ಬೇಡ, ನಮ್ ತಾಲೂಕಿಗೂ ಅಭಿವೃದ್ಧಿ ಆಗ್ಬೇಕು. siddaramaiah ಸಾಹೇಬ್ರಿಗೂ ಕೂಡ ನಾನು ಮನವಿ ಮಾಡಿದೀನಿ, ನಮ್ ತಾಲೂಕಲ್ಲಿ ಬಡವರಿಗೆ ಕನಿಷ್ಠ ಅಂದ್ರೂ ಕೂಡ ಸರ್ ನಾನು ಇಪ್ಪತ್ತೈದು ಸಾವಿರ ಮನೆ ಬೇಕು ಅಂತ ಕೇಳಿದೀನಿ.